Hi, welcome back to Ishana Namratha channel. ದಿನಕ್ಕೆ ಅನುಗುಣವಾಗಿ ದೇವರಿಗೆ ವಿಳೆದೆಲೆ ಅರ್ಪಿಸಿದರೆ ಹಣದ ಮಳೆಯಾಗುವುದು ಗ್ಯಾರಂಟಿ. ಆಗಿದ್ದರೆ ಯಾವ ರೀತಿಯಾಗಿ ದೇವರಿಗೆ ವಿಳೆದೆಲೆ ಅರ್ಪಿಸಿದರೆ ನಿಮಗೆ ಹಣದ ಗ್ಯಾರಂಟಿಯಾಗುವುದು ಎಂದು ಈ ದಿನ ನೋಡೋಣ. ಸನಾತನ ಹಿಂದೂ ಧರ್ಮದಲ್ಲಿ ವಿಳ್ಯದೆಲೆಗೆ ಪ್ರಮುಖ ಸ್ಥಾನವನ್ನು ನೀಡಲಾಗಿದೆ. ವಿಳ್ಯದೆಲೆಯನ್ನು ದೇವರಿಗೆ ಅರ್ಪಿಸುವುದರಿಂದ ಸಕಲ ಸಂಕಷ್ಟವೂ ಕೂಡ ಬಗೆಹರಿಯುವುದು ಎಂದು ನಂಬಲಾಗಿದೆ. ಆದ್ದರಿಂದ ದಿನಕ್ಕೆ ಅನುಗುಣವಾಗಿ ಯಾವ ದೇವರಿಗೆ ವಿಳ್ಯದೆಲೆಯನ್ನು ಅರ್ಪಿಸಿದರೆ ಲಕ್ಷ್ಮೀದೇವಿ ಒಲಿಯುವಳು ಎಂದು ಈ ದಿನ ನೋಡೋಣ. ಹಿಂದೂ ಧರ್ಮದಲ್ಲಿ ವಿಳ್ಯದೆಲೆಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ವಿಳ್ಯದೆಲೆಯನ್ನು ಶುಭ ಕಾರ್ಯಗಳಲ್ಲಿ ಬಳಸಲಾಗುತ್ತದೆ. ಪೂಜೆಯ ಸಮಯದಲ್ಲಿ ವಿಳ್ಯದೆಲೆಯನ್ನು ಬಳಸುವುದರಿಂದ ಭಗವಂತನ ಆಶೀರ್ವಾದ ಸಿಗುತ್ತದೆ ಎಂದು ನಂಬಲಾಗಿದೆ. ಜ್ಯೋತಿಷ್ಯ ಪರಿಹಾರಕ್ಕಾಗಿ ಸಹ ವಿಳ್ಯದೆಲೆಯನ್ನು ಬಳಸಬಹುದು. ಜ್ಯೋತಿಷ್ಯದಲ್ಲಿ ದಿನಕ್ಕೆ ಅನುಗುಣವಾಗಿ ದೇವರು ಮತ್ತು ದೇವತೆಗಳಿಗೆ ವಿಳ್ಯದೆಲೆಯನ್ನು ಅರ್ಪಿಸುವುದರಿಂದ ನಿಮ್ಮ ಇಷ್ಟಾರ್ಥಗಳು ಈಡೇರುವುದು ಎಂದು ಹೇಳಲಾಗುತ್ತದೆ. ಹಾಗಾಗಿ ಸೋಮವಾರದಂದು ಶಿವನನ್ನು ಪೂಜಿಸಲಾಗುತ್ತದೆ. ಈ ದಿನ ಬಿಲ್ವಪತ್ರೆಯ ಜೊತೆಗೆ ವಿಳ್ಯದೆಲೆಯನ್ನು ಸಹ ಅರ್ಪಿಸಬೇಕು ಎಂದು ನಂಬಲಾಗಿದೆ. ಈ ಪರಿಹಾರವನ್ನು ಮಾಡುವುದರಿಂದ ಜೀವನದಲ್ಲಿ ಸಂತೋಷ ಹೆಚ್ಚಾಗುವುದು, ಹಾಗೆ ನಿಮ್ಮ ಸ್ಥಗಿತಗೊಂಡ ಕೆಲಸಗಳು ಸಹ ಪೂರ್ಣವಾಗುವುದು. ಇನ್ನು ಮಂಗಳವಾರ ಯಾವ ರೀತಿಯಾಗಿ ದೇವರಿಗೆ ಅರ್ಪಿಸಿದರೆ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ ಅಂತ ನೋಡೋದಾದರೆ, ಮಂಗಳವಾರವನ್ನು ಹನುಮಂತನ ದಿನವೆಂದು ಪರಿಗಣಿಸಲಾಗಿದೆ. ಆದ್ದರಿಂದ ವಿಳ್ಯದೆಲೆಯ ಮೇಲೆ ಕಿತ್ತಳೆ ಬಣ್ಣದ ಕುಂಕುಮವನ್ನು ಇರಿಸಿ ಮತ್ತು ಅವುಗಳನ್ನು ಆಂಜನೇಯ ಸ್ವಾಮಿಗೆ ಅರ್ಪಿಸಿ. ಈ ಪರಿಹಾರದಿಂದ ಹನುಮಂತನ ಅನುಗ್ರಹವು ನಿಮ್ಮ ಮೇಲಿರಲಿದೆ ಮತ್ತು ನೀವು ಅವನ ಆಶೀರ್ವಾದವನ್ನು ಪಡೆಯುತ್ತೀರಿ. ಇನ್ನು ಬುಧವಾರ ಯಾವ ದೇವರಿಗೆ ವಿಳ್ಯದೆಲೆಯನ್ನು ಅರ್ಪಿಸಿದರೆ ನಿಮ್ಮ ಇಷ್ಟಾರ್ಥ ಈಡೇರುತ್ತೆ ಅಂದರೆ, ಬುಧವಾರವನ್ನು ಗಣೇಶನ ದಿನವೆಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಈ ದಿನದಂದು ವಿಳ್ಯದೆಲೆಯ ಮೇಲೆ ಅಡಿಕೆಯನ್ನು ಇಟ್ಟು ಗಣೇಶನಿಗೆ ಅರ್ಪಿಸಿ. ಬುಧವಾರ ಈ ಕೆಲಸ ಮಾಡುವುದರಿಂದ ನೀವು ಜೀವನದ ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ಹೊಂದಬಹುದು ಎಂದು ಹೇಳಲಾಗುತ್ತದೆ. ಇನ್ನು ಗುರುವಾರ ಯಾವ ದೇವರಿಗೆ ವಿಳ್ಯದೆಲೆಯನ್ನು ಕೊಟ್ಟರೆ ನಿಮಗೆ ಏನು ಅನುಕೂಲ ಆಗುತ್ತೆ ಅಂತ ನೋಡೋದಾದರೆ, ನೀವು ಗುರುವಾರ ವಿಷ್ಣುವಿನ ಆಶೀರ್ವಾದವನ್ನು ಪಡೆಯಲು ಬಯಸಿದರೆ ವಿಳ್ಯದೆಲೆಯನ್ನು ಬಳಸಿ. ವಿಳ್ಯದೆಲೆಯ ಮೇಲೆ ಅರಿಶಿಣದ ತಿಲಕವನ್ನು ಹಚ್ಚುವ ಮೂಲಕ ನೀವು ಹಾರವನ್ನು ತಯಾರಿಸಿ ಈ ಹಾರವನ್ನು ವಿಷ್ಣುವಿಗೆ ಅರ್ಪಿಸಿ. ಇದನ್ನು ಮಾಡುವುದರಿಂದ ಜೀವನದಲ್ಲಿ ನೀವು ಯಾವುದೇ ತೊಂದರೆಯನ್ನು ಎದುರಿಸಬೇಕಾಗುವುದಿಲ್ಲ.
ಇನ್ನು ಶುಕ್ರವಾರ ಯಾವ ದೇವರಿಗೆ ವಿಳ್ಯದೆಲೆ ಅರ್ಪಿಸಬೇಕು ಅನ್ನೋದು ನೋಡೋದಾದರೆ, ಶುಕ್ರವಾರವನ್ನು ಲಕ್ಷ್ಮೀ ದೇವಿಯ ದಿನವೆಂದು ಪರಿಗಣಿಸಲಾಗುತ್ತದೆ. ಈ ದಿನ ವಿಳ್ಯದೆಲೆಯನ್ನು ತೆಗೆದುಕೊಂಡು ಲಕ್ಷ್ಮೀ ದೇವಿಯ ಪಾದಗಳಿಗೆ ಅರ್ಪಿಸಿ. ಶುಕ್ರವಾರದಂದು ಇದನ್ನು ಮಾಡುವುದರಿಂದ ನಿಮ್ಮ ಎಲ್ಲ ಆರ್ಥಿಕ ಸಮಸ್ಯೆಗಳು ಪರಿಹಾರ ಆಗುತ್ತವೆ ಎಂದು ನಂಬಲಾಗಿದೆ. ಇನ್ನು ಶನಿವಾರ ವಿಳ್ಯದೆಲೆಯನ್ನು ಯಾವ ದೇವರಿಗೆ ಅರ್ಪಿಸೋದು ಅಂತ ನೋಡೋದಾದರೆ, ಶನಿವಾರ ಶನಿದೇವರ ದಿನ. ನೀವು ಶನಿ ದೋಷದಿಂದ ಬಳಲುತ್ತಿದ್ದರೆ ವಿಳ್ಯದೆಲೆಯ ಮೇಲೆ ಕಪ್ಪು ಎಳ್ಳುಗಳನ್ನು ಇರಿಸಿ ಮತ್ತು ಅವುಗಳ ಮೇಲೆ ಸಾಸಿವೆ ಎಣ್ಣೆಯನ್ನು ಹಾಕಿ ಶನಿದೇವನಿಗೆ ಅರ್ಪಿಸಿ. ಹೀಗೆ ಮಾಡುವುದರಿಂದ ನಿಮ್ಮ ಜೀವನದ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಬಹುದು. ಇನ್ನು ಭಾನುವಾರ ಯಾವ ದೇವರಿಗೆ ವಿಳ್ಯದೆಲೆಯನ್ನು ಅರ್ಪಿಸಿದರೆ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ ಅಂದರೆ, ಭಾನುವಾರವನ್ನು ಸೂರ್ಯದೇವರ ದಿನವೆಂದು ಪರಿಗಣಿಸಲಾಗುತ್ತದೆ. ಸೂರ್ಯದೇವನಿಗೆ ವಿಳ್ಯದೆಲೆಯನ್ನು ಅರ್ಪಿಸುವುದರಿಂದ ರೋಗದ ದೋಷಗಳು ನಿವಾರಣೆಯಾಗುತ್ತೆ ಎಂದು ಹೇಳಲಾಗುತ್ತದೆ ಹಾಗೂ ಸೂರ್ಯದೇವನ ಅನುಗ್ರಹವು ನಿಮಗೆ ಲಭಿಸುತ್ತದೆ. ಹಾಗಾಗಿ ಪ್ರತಿದಿನ ಒಂದೊಂದು ದೇವರಿಗೆ ವಿಳ್ಯದೆಲೆಯನ್ನು ನಾನು ತಿಳಿಸುವ ರೀತಿ ನೀವು ಅರ್ಪಿಸಿದರೆ ನಿಮಗೆ ಹಣದ ಮಳೆಯಾಗುವುದು, ಜೊತೆಗೆ ಶನಿ ದೋಷ ಇದ್ದರೆ ಅದು ಕೂಡ ಪರಿಹಾರ ಆಗುತ್ತೆ, ಸಕಲ ಸಂಪತ್ತು ಕೂಡ ಈಡೇರುತ್ತೆ ಅಂತ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thank you so much.